ಟೈಮ್ ಇದು ಅದಕ್ಕೆ ಏನಂತಂದ್ರೆ ಈಗ ಯಾವ್ದೋ ಒಂದ್ ಸ್ಪೋರ್ಟ್ಸ್ ಅನ್ನ ತಗೊಂಡಾಗ ವರ್ಷ ಪೂರ್ತಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅದು ಪರ್ಫಾರ್ಮೆನ್ಸ್ ವಿನ್ನಿಂಗ್ ಸ್ಟೇಜ್ ಬಂದಾಗ ಅವತ್ತು ನಾವು ಪರ್ಫಾರ್ಮ್ ಮಾಡ್ಲೇಬೇಕಾಗುತ್ತೆ ವಿದ್ಯೆ ಕೂಡ ಅಷ್ಟೇ ನಾವು ವರ್ಷ ಪೂರ್ತಿ ಓದ್ಬೇಕು ಈಗ ಪರ್ಫಾರ್ಮ್ ಮಾಡೋ ಟೈಮು ನಿಮ್ಮ ಒಂದು ಸಾಮರ್ಥ್ಯವನ್ನ ಸಾಬೀತು ಮಾಡಿಸ್ಕೊಳ್ಳುವಂತ ಟೈಮು ಈ ಟೈಮ್ ಅಲ್ಲಿ ನೀವು ಸ್ವಲ್ಪ ಎಫರ್ಟ್ ಹಾಕಿ ಈ ವರ್ಕ್ಶೀಟ್ಸ್ ಮೇಲೆ ನಿಮ್ಮ ಎಲ್ಲ ಎಫರ್ಟ್ ಅನ್ನ ತೋರಿಸಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಅದಲ್ಲಿ ಡೆಫಿನೆಟ್ ಆಗಿ ನಿಮ್ಗೆ ಪ್ರತಿಫಲ ಸಿಗುತ್ತೆ ಅಂತ ನಾನು ಬಯಸ್ತೀನಿ ಹಾಗಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆ ಈ ತಾಲೂಕ್ನಲ್ಲಿರುವಂತ ಸಾವಿರದ ನಾನ್ನೂರು ಮಕ್ಕಳಿದ್ದಾರೆ ಎಸ್ ಎಸ್ ಎಲ್ ಸಿ ಮಕ್ಕಳು ಈ ಸರಿ ಎಕ್ಸಾಮ್ ತಗೊಳ್ಳುವಂತವ್ರು ಅವ್ರಿಗೆಲ್ಲ ಕೂಡ ವರ್ಕ್ಶೀಟ್ಸ್ ಬೇಕು ಅಂತ ಹೇಳಿದ್ರು ಇದು ನಂಗೆ ತುಂಬಾ ಎಲ್ಲೋ ಕನೆಕ್ಟ್ ಆಯ್ತು ಯಾಕಂತಂದ್ರೆ ನಾವ್ ಎಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಹೋದ ಮಕ್ಕಳ ಒಂದು ಗುಣಮಟ್ಟ ಅವರ ಒಂದು ಸಾಮರ್ಥ್ಯವನ್ನು ಡೆವಲಪ್ ಮಾಡ್ಬೇಕು ಅಂತ ನಾವು ಪ್ರಯತ್ನ ಮಾಡ್ಕೊಂಡು ಬರ್ತಾನಿದೀವಿ ನಮ್ಗ ಒಂದು ಇವಾಗ ಅನಿಸ್ತು ಒಬ್ಬ ರೈಟ್ ಪರ್ಸನ್ ನಮ್ಗೆ ಕನೆಕ್ಟ್ ಆಗಿದ್ದಾರೆ ಅಂತ ನಿಜವಾಗದ ತುಂಬಾ ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ ಆತರ ನಮ್ಗೆ ಇಷ್ಟು ವರ್ಷಗಳು ಕೂಡ ನಮ್ಗೆ ಹಲವಾರು ಸಹಕಾರವನ್ನು ಕೊಟ್ಟಿದ್ದಾರೆ ಬಟ್ ನೀವು ಕೂಡ ಅದಕ್ಕಿಂತ ಒಂದು ಒಳ್ಳೆ ವ್ಯಕ್ತಿ ಕನೆಕ್ಟ್ ಆಗಿದ್ದಾರೆ ಅಂತ ಇನ್ನೊಂದಷ್ಟು ಇನ್ಸ್ಪಿರೇಷನ್ ನಮ್ಗೆ ಸಿಗೋತರ ಖಂಡಿತ ಇನ್ಸ್ಪಿರೇಷನ್ ಅಂತ ನಾನು ಭಾವಿಸ್ತೀನಿ ಹಾಗಾಗಿ ಏನು ಇದನ್ನೆಲ್ಲ ಕೇಳಿದ್ರು ನಾವ್ ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡಿದ್ವಿ ಸಾವಿರದ ನಾನೂರು ವರ್ಕ್ ಅನ್ನ ಜೊತೆಗೆ ಇನ್ನೂ ಹೆಚ್ಚೆಚ್ಚಾಗಿ ಒಂದ್ ಬುಕ್ ಎರಡು ಬುಕ್ ಎಕ್ಸ್ಟ್ರಾ ಅಡಿಷನಲ್ ಹಾಕೊಳ್ಳೋದಕ್ಕೆಲ್ಲ ಎಲ್ಲ ನಾವು ವ್ಯವಸ್ಥೆ ಮಾಡಿದ್ವಿ ನೀವೆಲ್ಲ ಕೂಡ ಚೆನ್ನಾಗಿ ಬರ್ದು ಈಗಾಗ್ಲೇ ನಾವ ಮೊದಲೆಲ್ಲ ನಾನು ನಾನು ಹೋಗ್ತಾ ಇರ್ಬೇಕಾದ್ರೆ ಅಥವಾ ಸುಮಾರು ಬ್ಯಾಕ್ ವರ್ಷಗಳು ನಾವು ನೋಡಿದಾಗ ಉಡುಪಿ ಕಾರ್ಕಳ ಮಂಗಳೂರು ದಕ್ಷಿಣ ಕನ್ನಡ ಆ ಕಡೆ ಭಾಗಗಳ ಜಿಲ್ಲೆಗಳ ತಾಲೂಕುಗಳ ಒಂದು ಶಾಲೆಗಳು ಸರ್ಕಾರಿ ಶಾಲೆಗಳು ಹೈಯೆಸ್ಟ್ ಎಷ್ಟು ಎಸ್ ಎಸ್ ಎಲ್ ಸಿ ಮನಸ್ ತಗೊಳ್ತಾ ಇದ್ರು ಫಸ್ಟು ಸೆಕೆಂಡ್ ತರ್ಡು ಆ ತರ ಬರ್ತಾ ಇದ್ರು ನಮ್ಮ ಕೋಲಾರ ಜಿಲ್ಲೆ ಏಳನೇ ಪ್ಲಸ್ ಎಂಟನೇ ಪ್ಲೇಸ್ ಹದಿನೇ ಪ್ಲೇಸ್ ಆ ತರ ಬರ್ತಾ ಇತ್ತು ಈಗ ಅದನ್ನೆಲ್ಲ ಕಾಲ ಬದಲಾಗಿದೆ ನಾವು ಕೂಡ ಫಸ್ಟ್ ಬರ್ಬೋದು ಅದೇನ್ ದೊಡ್ಡ ಕಷ್ಟ ಏನಿಲ್ಲ ಪಟ್ರೆ ಮುಳ್ಬಾವಲ್ ತಾಲೂಕಿ ಈ ಸ್ಟೇಟ್ ಅಲ್ಲಿ ಫಸ್ಟ್ ಬರ್ಬೋದು ಎಲ್ಲದಕ್ಕೂ ಮುಳ್ಬಾವಲ್ ತಾಲೂಕ್ ಫೇಮಸ್ ಎಜುಕೇಶನ್ ಅಲ್ಲಿ ಯಾಕಿಲ್ಲ ನಾವ್ ಯಾಕೆ ಹಿಂದೆ ಇರ್ಬೇಕು ನಾವು ಫಸ್ಟ್ ಬರೋಣ ತಗೊಳ್ಳಿ ಚೆನ್ನಾಗಿ ಬರೀರಿ ಇನ್ನ ನೆಕ್ಸ್ಟ್ ಈ ವರ್ಷ ಏನೆಲ್ಲ ಬೇಕು ಎಜುಕೇಶನ್ ನಿಮ್ಗೆಲ್ಲ ಡೆವಲಪ್ ಆಗ್ಲಿಕ್ಕೆ ಅದೆಲ್ಲ ಕೂಡ ನಾವು ಶಿಕ್ಷಣ ಇಲಾಖೆ ಜೊತೆ ಜೊತೆ ಇರ್ತೀವಿ ಅಂತ ಹೇಳ್ತಾ ಹಾಗಾಗಿ ನಿಮ್ಮೆಲ್ಲ ಸರ್ಕಾರಿ ಶಾಲೆಗಳ ಒಂದು ಅಭಿವೃದ್ಧಿಯೇ ನಾವು ನಮ್ ದೇ ಅಂತ ಇಟ್ಕೊಂಡಿದೀವಿ ನಮ್ಮ ವೆಂಗೀರಪ್ಪ ಸಾರ್ ಹೇಳ್ತಾ ಇದ್ರು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಶಾಲೆಗಳಿಗೆ ಏನಕ್ಕೆ ಒತ್ತು ಕೊಡ್ತೀವಿ ಅಂತ ಆಗಾಗ್ಲೇ ನಾವು ಮೊದಲು ಗಿಡ ನೆಟ್ಟಾಗ ಅದಕ್ಕೆ ತುಂಬಾ ಬಲ ಕೊಟ್ಟಾಗ ಬಲ್ತ್ಕೊಳ್ಳುತ್ತೆ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಒಳ್ಳೆ ಲಾಂಗ್ ಲೈಫ್ ಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾವು ಪ್ರಾಥಮಿಕ ಶಾಲಾವನ್ನ ನಾವು ಬಲಪಡಿಸ್ತಾ ಇದ್ವಿ ಅದ್ರ ಜೊತೆ ಜೊತೆಗೆ ಅದ್ರ ಹಂತದಲ್ಲಿ ಮೇಲೆ ಹಂತದಲ್ಲಿ ಬರುವಂತ ಎಲ್ಲಾ ಶಾಲೆಗಳು ಕೂಡ ನಾವು ಗಮನ ಹರಿಸ್ತೀವಿ ಸರ್ ದಯವಿಟ್ಟು ತಪ್ಪು ತಿಳಿಬಾರ್ದು ಅಂತ ಹೇಳ್ತಾ ಶಾಲೆ ಕೂಡ ಭೇಟಿ ಮಾಡ್ತೀವಿ ಎಲ್ಲಾ ಪ್ರಾಥಮಿಕ ಶಾಲೆ ಶಿಕ್ಷಣದಿಂದ ಪ್ರೌಢ ಶಿಕ್ಷಣವರೆಗೂ ಎಲ್ಲಾ ಒಂದೇ ಕ್ಲಸ್ಟರ್ ಅದು ಸೊ ಹಾಗಾಗಿ ಎಲ್ಲಾನು ಒಟ್ಟಿಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತೇನು ಸಮಯದ ಅಭಾವದಿಂದ ಸಾಂಕೇತಿಕ ನಾವು ಇಲ್ಲೆಲ್ಲ ಮಕ್ಕಳಿಗೆ ನಾವು ಕೊಡ್ತೀವಿ ಮಿಕ್ಕಿದೆಲ್ಲ ಕೂಡ ಜವಾಬ್ದಾರಿ ತಗೊಳ್ಳೋ ಸಾರ್ಗಳಿದ್ದಾರೆ ಅವರೆಲ್ಲ ತಗೊಂಡು ಎಲ್ಲಾ ಶಾಲೆಗಳು ದಯವಿಟ್ಟು ರೀಚ್ ಮಾಡ್ಬೇಕು ಎಲ್ಲಾ ಮಗು ಒಂದು ಮಗು ಕೂಡ ಮಿಸ್ ಆಗದ್ರೆ ರೀಚ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಭಾವನೆ ಆದ್ರಿಂದ ನಿಮ್ಗೆಲ್ಲರೂ ಕೂಡ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ವೇದಿಕೆ ಮೇಲೆ ಎಲ್ಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಆ ಕಡೆ ಇರುವಂತ ಎಲ್ಲ ಶಿಕ್ಷ ಶಿಕ್ಷಕ ಶಿಕ್ಷಕಿಯರಿಗೂ ಮುಖ್ಯವಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಲ್ಲರಿಗೂ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮ್ಮ ಮಾತಿಗೆ ಮನ ಕೊಟ್ಟು